ಮಕ್ಕಳಲ್ಲಿರುವ ಪ್ರತಿಭೆ ಅನಾವರಣಗೊಳ್ಳಲು ಪ್ರತಿಭಾ ಕಾರಂಜಿ ಬಹುಮುಖ್ಯ ಪಾತ್ರ ವಹಿಸಲಿದೆ ಎಂದು ಪಟ್ಟಣ ಪಂಚಾಯತ್ ಸದಸ್ಯ ಶಿವರಾಜ್ ಮೇಸ್ತಾ ಹೇಳಿದರು. ಶಿಕ್ಷಣ ಇಲಾಖೆಯ ವತಿಯಿಂದ ಮಾರ್ಥೊಮಾ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಿದ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಪ್ರತಿಭಾ ಕಾರಂಜಿಯ ಮೂಲಕ ಪ್ರೋತ್ಸಾಹಿಸುವ ಕಾರ್ಯ ಮಾಡಬೇಕಿದೆ. ತಾಲೂಕಿನಲ್ಲಿ ಶಿಕ್ಷಣ ಜೊತೆ ಕ್ರೀಡಾ ವಿಭಾಗದಲ್ಲಿ ಸಾಧನೆ ಮಾಡಿದವರನ್ನು ಪ್ರೋತ್ಸಾಹಿಸುವ ಕಾರ್ಯ ನಡೆಯುತ್ತಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ. ಪ್ರತಿಯೋರ್ವ ವಿದ್ಯಾರ್ಥಿಯು ದೊರೆತ ಅವಕಾಶ ಸದುಪಯೋಗಪಡಿಸಿಕೊಂಡು ಸಾಧನೆ ಮಾಡಬೇಕು ಎಂದು ಕಿವಿಮಾತು ಹೇಳಿದರು.
ಮೇಲೆ ತರುವಂತ ಅಥವಾ ಅವರಿಗೆ ಒಳ್ಳೆಯ ಉಪದೇಶ ನೀಡಿದ್ರೆ ಖಂಡಿತ ಒಂದು ನ್ಯಾಷನಲ್ ಲೆವೆಲಲ್ಲಿ ಕೂಡ ಇವರು ಚಾಂಪಿಯನ್ ಆಗ್ಬೋದು ಹೇಳೋದಕ್ಕೆ ನಿನ್ನೆ ಉದಾಹರಣೆ. ಇವತ್ತು ಯಾವುದೇ ಒಂದು ರತ್ನಗಳಿರ್ಬೋದು, ಬಂಗಾರ ಇರ್ಬೋದು, ವಜ್ರ ಇರ್ಬೋದು, ಯಾವುದೇ ರೀತಿಯ ರತ್ನ ಇರ್ಬೋದು, ಅದು ಮಣ್ಣಲ್ಲೇ ಸಿಗುವಂಥದ್ದು. ಆ ಒಂದು ರತ್ನವನ್ನ ನಾವು ಹುಡುಕುವ ಪ್ರಯತ್ನ ಮಾಡದಿದ್ರೆ ಆ ರತ್ನಗಳು ಮಣ್ಣಲ್ಲೇ ಮಣ್ಣಾಕೊಂಡು ಹೋಗುವಂಥದ್ದು. ಹಾಗೆ ವಿದ್ಯಾರ್ಥಿಗಳಲ್ಲಿ, ಎಲ್ಲ ವಿದ್ಯಾರ್ಥಿಗಳಲ್ಲಿ ಒಂದಲ್ಲ ಒಂದು ಪ್ರತಿಭೆ ಇರುವಂಥದ್ದು. ಆ ಪ್ರತಿಭೆಯನ್ನ ನಾವು ಗುರುತಿಸಿ ಅವರಿಗೆ ಒಂದು ಬೆನ್ನು ತಟ್ಟುವ ಕೆಲಸ ಮಾಡದಿದ್ರೆ ಆ ಪ್ರತಿಭೆ ಅಲ್ಲಿ ಹಾಗೆ ಕಂಡಾಗಿ ಹೋಗುವಂಥದ್ದು. ಅದಕ್ಕೆ ಇಂಥ ಪ್ರತಿಭಾ ಕಾರಂಜಿ ಮಾಡಿದಾಗ ಆ ಮಕ್ಕಳನ್ನ ಗುರುತಿಸಿ ಅವರನ್ನ ಮೇಲೆ ತರುವಂತ ಪ್ರಯತ್ನ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹನುಮಂತನಿಗೆ ಸಮುದ್ರವನ್ನ ದಾಟುವ ಒಂದು ಶಕ್ತಿ ಇದ್ರೂ ಕೂಡ ಅದನ್ನ ದಾಟಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ಅವನಿಗೆ ನಿನ್ನಲ್ಲಿ ಆ ರೀತಿಯ ಶಕ್ತಿ ಇದೆ, ಸಮುದ್ರ ದಾಟುವಂತ ಹಾರುವಂತ ಶಕ್ತಿ ಇದೆ ಅನ್ನೋದಕ್ಕೆ ಜಾಂಬವಂತ ಬರಬೇಕಾಯಿತು. ಹಾಗೆ ಮಕ್ಕಳಲ್ಲಿ ನಿಮ್ಮಲ್ಲಿ ಪ್ರತಿಭೆ ಅಂತ ಹೇಳಲಿಕ್ಕೆ ಶಿಕ್ಷಕರು ಯಾವತ್ತೂ ಪ್ರಯತ್ನ ಮಾಡ್ತಾರೆ ಅಂತ ಹೇಳ್ತಾ, ಇವತ್ತು ಹೊನ್ನಾವರದಲ್ಲಿ ಶಿಕ್ಷಕರ ನೇತೃತ್ವದಲ್ಲಿ ಹಲವಾರು ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡೀತಾ ಇದೆ. ಅದಕ್ಕೆ ನಾವು ಯಾವತ್ತೂ ಬೆನ್ನೆಲುಬಾಗಿ ಸದಾ ಇರ್ತೇವೆ ನಾವು.
ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಸ್ವೀಕರಿಸಿದ ತಾಲೂಕಿನ ಮೂವರು ಶಿಕ್ಷಕರನ್ನು ಇದೇ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ಸ್ಪೈರ್ ಅವಾರ್ಡ್ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ಶರತ್ ದಾಮೋದರ್ ಗೌಡ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 100% ಫಲಿತಾಂಶ ಪಡೆದ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಮಾರ್ತೋಮಾ ಸಂಸ್ಥೆಯ ಖಜಾಂಚಿ ಕೆಸಿ ವರ್ಗೀಸ್ ಮಾತನಾಡಿ, ಅತ್ಯುತ್ತಮ ಪ್ರತಿಭಾವಂತರನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕಾರ್ಯ ಪ್ರತಿಭಾ ಕಾರಂಜಿ ಮೂಲಕ ನಡೆಯುತ್ತಿದೆ. ಮೌಲ್ಯಾಧಾರಿತ ಶಿಕ್ಷಣದ ಜೊತೆ ಪಠ್ಯೇತರ ವಿಭಾಗದಲ್ಲೂ ಸಾಧನೆ ಮಾಡಲು ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸುವ ಕಾರ್ಯ ತಾಲೂಕಿನ ಶಿಕ್ಷಕರು ಮಾಡುತ್ತಾ ಬಂದಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಒಂದು ಕಲ್ಲಿನಲ್ಲಿ ಸುಂದರವಾದ ಶಿಲ್ಪವನ್ನು ಕಾಣುವನು ಶಿಲ್ಪಿ. ಆ ಶಿಲ್ಪಿ ಇವತ್ತು ಗುರುಗಳು, ಶಿಕ್ಷಕರಾಗಿದ್ದಾರೆ. ಪ್ರತಿಭೆಗಳನ್ನು ಕಂಡುಹಿಡಿಯಲಿಕ್ಕಾಗಿ ನಮ್ಮ ಶಿಕ್ಷಕರಿಗೆ ಸಾಧ್ಯವಾಗಬೇಕು. ಪ್ರತಿಭೆಗಳನ್ನು ಹೆಚ್ಚಾಗಿ ಡೆವಲಪ್ಮೆಂಟ್ ಮಾಡುವುದಕ್ಕಾಗಿ, ಬೆಳೆಸಿಕೊಂಡು ಬರುವುದಕ್ಕಾಗಿ ನಮಗೆ ಸಾಧ್ಯವಾಗಬೇಕು. ಅತ್ಯುತ್ತಮವಾದ ಪ್ರತಿಭೆಗಳನ್ನು ಬೆಳೆಸಿಕೊಂಡು ಬರಲಿಕ್ಕೆ ಈ ಪ್ರತಿಭಾ ಕಾರಂಜಿ ಕಾರಣವಾಗಲಿ ಎಂಬುದಾಗಿ ನಾನು ಶುಭ ಕೋರುತ್ತೇನೆ. ನಮ್ಮ ಅತ್ಯುತ್ತಮ ಪ್ರತಿಭೆಯಾದ BO ಅವರು, ಅವರ ನೇತೃತ್ವದಲ್ಲಿಯೇ ಈ ಒಂದು ಕಾರ್ಯಕ್ರಮವನ್ನು ನಡೀತಾ ಇರುವುದರಿಂದ ಎಲ್ಲ ಕಾರ್ಯಕ್ರಮವು ಚಂದವಾಗ್ತಾ ಇದ್ದೇವೆ. ಅವರೊಟ್ಟಿಗೆ ಹೊನ್ನಾವರನ ಹೆಸರು ಸಾಗಿರುವ ಟೀಚರ್ಸ್ ಅವರ ಎಡಗೈಯು ಬಲಗೈಯಾಗಿಯೂ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಾನು ಶುಭ ಕೋರುತ್ತೇನೆ. ಈ ಒಂದು ಪ್ರತಿಭಾ ಕಾರಂಜಿಯ ಮೂಲಕವಾಗಿ ಹೆಚ್ಚು ಪ್ರತಿಭೆಗಳನ್ನು ಸೃಷ್ಟಿಯಾಗಲಿ ಎಂಬುದಾಗಿ ಶುಭ ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪಟ್ಟಣ ಪಂಚಾಯತ್ ಸದಸ್ಯೆ ಮೇಧಾ ನಾಯ್ಕ್, ನಮ್ಮ ತಾಲೂಕಿನ ಶಿಕ್ಷಕರು ಉತ್ತಮರಿದ್ದು ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಅವರ ಪ್ರತಿಭೆಗೆ ಪ್ರೋತ್ಸಾಹಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಾರೆ. ಎಲ್ಲರ ಸಹಕಾರದ ಮೇರೆಗೆ ರಾಜ್ಯ ಮಟ್ಟದಲ್ಲಿಯೂ ತಾಲೂಕಿನ ಪ್ರತಿಭೆಗಳು ಭಾಗವಹಿಸುವಂತಾಗಲಿ. ಪ್ರತಿಭಾವಂತರ ಪ್ರತಿಭೆಯನ್ನು ಗುರುತಿಸಿ ಗೌರವಿಸುವ ಮೂಲಕ ಪ್ರೋತ್ಸಾಹಿಸೋಣ ಎಂದರು.
ಅಂದ್ರೆ ಇನ್ನೇನು ಬೇಕ್ರಿ ನಮ್ಮ ಜೀವನದಲ್ಲಿ? ನಾವು ವಿದ್ಯಾರ್ಥಿಯಾಗಿ ಸನ್ಮಾನಿತರಾಗಿದ್ದೇವೆ, ಆದ್ರೆ ಗುರುಗಳಿಗೆ ಸನ್ಮಾನ ಮಾಡುವಂತ ಭಾಗ್ಯ ನನಗೂ ಮತ್ತು ಶಿವರಾಜ್ ಸರ್ ಅವರಿಗೂ ಕೂಡ. 20 ಮೆಂಬರ್ಸ್ ಅಲ್ಲಿ ನಾವು ಈ ವಾರ್ಡಿಗೆ ಸಂಬಂಧಪಟ್ಟವರೇ ಅಲ್ಲ, ಆದ್ರೆ ಒಂದು ಸದಸ್ಯರು ಅಷ್ಟೇ. ನಮಗೆ ಭಾಗ್ಯ ಸಿಕ್ಕಿದೆ, ಅಧ್ಯಕ್ಷರಿಗೂ ಸಿಗ್ಲಿಲ್ಲ, ಉಪಾಧ್ಯಕ್ಷರಿಗೂ ಸಿಗ್ಲಿಲ್ಲ, ನಮಗೂ ಸಿಕ್ಕಿದೆ ಅಲ್ಲ, MLA MP ಗಳಿಗೂ ಸಿಗ್ಲಿಲ್ಲ. ಅವ್ರಿಗಿಂತ ನಾವೇನು ಕಮ್ಮಿ ಇಲ್ಲ ಅಂತ ಹೇಳಿ ನಾವು ಈ ವೇದಿಕೆಯಲ್ಲಿ ತುಂಬಾ ಹೃದಯದಿಂದ ತಮಗೆಲ್ಲ ಧನ್ಯವಾದವನ್ನು ಹೇಳಲಿಕ್ಕೆ ಆಸೆ ಪಡ್ತಾ ಇದ್ದೇನೆ. ನೋಡಿ, ಎದುರುಗಡೆ ಎಷ್ಟು ಶಿಕ್ಷಕರಿದ್ದಾರೆ, ವಿದ್ಯಾ ದೇವತೆಗಳು. ನಾವು ಮೊದಲು ಅಲ್ಲಿ ಕೂತ್ಕೊಳ್ತಿದ್ವಿ, ಶಿಕ್ಷಕರು ಅಲ್ಲಿ ಕೂತ್ಕೊಳ್ತಾ ಇದ್ರು. ನಮ್ಮ GS Naik BO sir ಅವರ ಪಕ್ಕದಲ್ಲಿ ಕೂತ್ಕೊಂಡು ನಾವು ಅಧ್ಯಕ್ಷತೆಯನ್ನು ವಹಿಸ್ತೇವೆ ಅಂತ ಹೇಳಿದ್ರೆ, ನಾವು ನಿಮ್ಮ ಹತ್ರ ನಾವು ಸಣ್ಣ ವಿದ್ಯಾರ್ಥಿನೇ ಈಗಲೂ ಕೂಡ, ಆದ್ರೂ ಕೂಡ ಈ ವೇದಿಕೆ ನಮಗೆ ಎಂದೂ ಮರೆಯಲಾಗದಂತ ಒಂದು ಸನ್ನಿವೇಶವನ್ನು ಇವತ್ತು ಸೃಷ್ಟಿ ಮಾಡಿದೆ. ಮತ್ತೆ ಶಿಕ್ಷಕರು ಈಗಾಗಲೇ ಶಿವರಾಜ್ ಸರ್ ಅವರು ಹೇಳಿದ್ರು, ನಮ್ಮಲ್ಲಿ ಬೆಳಗಾವಿ ವಿಭಾಗ ಮಟ್ಟದ ಒಂದು ಥ್ರೋಬಾಲ್ ಕ್ರೀಡಾಕೂಟ ನಡೆದಿತ್ತು. ಈಗ ನಾವೆಲ್ಲಿ ಜಾತಕ ತೋರಿಸಿದ್ರೆ ಭಟ್ರು ಹೇಳ್ತಾರೆ, ನಿಮ್ದು ಗುರುಬಲ ಇಲ್ಲ ಮಾರಾಯ, ಈಗ ಏನು ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಆದ್ರೆ ಗುರು ಬಲಕ್ಕೆ ಬಂದ್ರೆ ಏನಾಗ್ತದೆ ಹೇಳುದು ಮೊನ್ನೆ ನಮ್ಗೆ ಕ್ರೀಡಾಕೂಟದಲ್ಲಿ ಗೊತ್ತಾಯ್ತು. ಅದು ಏನು ಮೈಸೂರು ದಸರಾನೋ ಅಥವಾ ಇನ್ನೆಲ್ಲಿಯೂ ಇದೇವೋ ನಾವು ಅಂತ. ನಾವು ಶಿವರಾಜ್ ಸರ್ ಅವರು ವೇದಿಕೆ ಮೇಲೆ ಇದ್ರು, ನಮ್ಗೆ ಮಾತಾಡುವಂತ ಒಂದು ಚಾನ್ಸ್ ಸಿಗ್ಲಿಲ್ಲ. ಆದ್ರೂ ಇವತ್ತು ಸಿಕ್ತಲ್ಲ ಹೇಳ್ಕೊಳ್ಳಿಕ್ಕೆ. ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಿಲ್ಲ, ನಮ್ಮದೇ ಶಾಲೆ ಶಿಕ್ಷಕರಿದ್ದಾರೆ, ಅವರೊಟ್ಟಿಗೆ ನಾವು ಬೇಕಾದಾಗ ಮಾತಾಡ್ಬೋದು. ಇವತ್ತು ಸಿಕ್ತಲ್ಲ ಚಾನ್ಸ್. ಅದು ಎಂತದ್ರಿ, ಮಕರ ಜ್ಯೋತಿಯಲ್ಲಿ ತೋರಿಸ್ಬಿಟ್ರು ನಮ್ಗೆ ಆ ದಿವಸ. ಕ್ರೀಡಾ ಜ್ಯೋತಿ ಇದಕ್ಕೆ ಅಯ್ಯಪ್ಪನ ಮಕರ ಜ್ಯೋತಿನೇ ಅವ್ರು ತಂದು ಬಿಟ್ಟಿದ್ರು. ಮತ್ತೆ ಅದು ಏನು ಸರ್, ಬಾಲ್ ಉದ್ಘಾಟನೆ ಮಾಡಿದ್ರಲ್ಲ, ಇಡೀ ಪೃಥ್ವಿಯನ್ನು ತಿರುಗಿಸಿಬಿಟ್ರು. ಸರ್ ಅಂತ ಹೇಳಿ. ನಮಗೆ ಪೃಥ್ವಿನೇ ತಿರುಗ್ತಾ ಇದ್ರು, ಆ ಥರ ಒಂದು ಸಂದರ್ಶನ ಕೊಟ್ಟರು.
ವೇದಿಕೆಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಸತೀಶ್ ನಾಯ್ಕ್, ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಸಂಘದ ಅಧ್ಯಕ್ಷ ಎಲ್ಎಂ ಹೆಗಡೆ, ದೈಹಿಕ ಸಂಘದ ಪರಿವೀಕ್ಷಕರಾದ ಅರುಣ್ ಕುಮಾರ್, ಶಿಕ್ಷಕ ಸಂಘದ ಪದಾಧಿಕಾರಿಗಳಾದ ಕೆಎಂ ಹೆಗಡೆ, ಪ್ರಭಾಕರ್ ನಾಯ್ಕ್, ಸುಧೀಶ್ ನಾಯ್ಕ್, ಸೋಮೇಶ್ವರ್ ಪೂಜಾರ್ ಉಪಸ್ಥಿತರಿದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಸ್ವಾಗತಿಸಿ ಶಿಕ್ಷಣ ಇಲಾಖೆಯ ಸಮನ್ವಯಾಧಿಕಾರಿ ವಿನಾಯಕ್ ಅವಧಾನಿ ವಂದಿಸಿದರು. ಶಿಕ್ಷಕರಾದ ಪ್ರಕಾಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ನಂತರ ವಿವಿಧ ಪ್ರಕಾರದ ಸ್ಪರ್ಧೆಗಳು ಜರುಗಿದವು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ್. ನಮಸ್ಕಾರ, ಭಾವನಾ ವಾರ್ತೆಗೆ ಸ್ವಾಗತ. ನಾನು ಉಷಾ ಭವಾನಿ ಶಂಕರ್. ವಾರ್ತೆಗಳ ವಿವರ. ಹೊನ್ನಾವರ ತಾಲೂಕಿನ ಮುಗ್ವಾ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಡಿಸೆಂಬರ್ 7ರಂದು ಚಂಪಾಷಷ್ಠಿ ಉತ್ಸವ ಜರುಗಲಿದೆ ಎಂದು ಆಡಳಿತ ಮಂಡಳಿಯ ಅಧ್ಯಕ್ಷ ಎಸ್ಆರ್ ಹೆಗಡೆ ಮಾಹಿತಿ ನೀಡಿದರು. ದೇವಸ್ಥಾನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಚಂಪಾಷಷ್ಠಿಯು ಶ್ರೀ ಸುಬ್ರಹ್ಮಣ್ಯ ದೇವರ ವಿಶೇಷ ಉತ್ಸವವಾಗಿದೆ. ನಾಡಿನ ನಾನಾ ಭಾಗಗಳಿಂದ ಇಲ್ಲಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಸನ್ನಿಧಿಯಲ್ಲಿ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 8:30ರವರೆಗೆ ನಿರಂತರವಾಗಿ ಪೂಜಾ ಕಾರ್ಯಕ್ರಮ ಜರುಗಲಿದೆ. ಮುಂಜಾನೆ 8:30ರಿಂದ ಅಭಿಷೇಕಗಳ ಸೇವೆಗಳು ಆರಂಭವಾಗಿ ಮಧ್ಯಾಹ್ನ 12 ಗಂಟೆಯವರೆಗೆ ನಡೆಯುತ್ತವೆ. ನಂತರ ಕಲಾಭಿಷೇಕ, ಪರಿವಾರ ದೇವತೆಗಳಿಗೆ ಪೂಜೆ, ಬಲಿ, ಮಹಾಮಂಗಳಾರತಿ ನೆರವೇರಲಿದ್ದು, ಸಂಜೆ 4ರಿಂದ ರಾತ್ರಿ 10:30ರವರೆಗೆ ಪ್ರಸಾದ ಭೋಜನ ನಡೆಯುತ್ತದೆ. ರಾತ್ರಿ 8:30ಕ್ಕೆ ಮಹಾಮಂಗಳಾರತಿ ನಡೆಯಲಿದ್ದು, 8:30ರ ನಂತರ ಯಾವುದೇ ಅಭಿಷೇಕ ಅಥವಾ ಸೇವೆಗಳು ಇರುವುದಿಲ್ಲ ಎಂದು ತಿಳಿಸಿದರು. ದೇವಸ್ಥಾನದ ನಾಗಬನದಲ್ಲಿ ಬೆಳಗ್ಗೆ 8:30ರಿಂದ ಅಭಿಷೇಕ, ಅರ್ಚನೆ, ಆರತಿ ಪ್ರಾರಂಭವಾಗಿ 1:30ರ ಮಹಾಪೂಜೆ ನಡೆಯಲಿದೆ. ಕಳೆದ ವರ್ಷ ಚಂಪಾಷಷ್ಠಿ ಉತ್ಸವದಲ್ಲಿ 50ರಿಂದ 60 ಸಾವಿರ ಜನರು ಆಗಮಿಸಿದ್ದು, 12,000 ಜನರು ಪ್ರಸಾದ ಭೋಜನ ಸ್ವೀಕರಿಸಿದ್ದರು. ಈ ವರ್ಷವೂ ಅಷ್ಟೇ ಪ್ರಮಾಣದಲ್ಲಿ ಪ್ರಸಾದ ಭೋಜನದ ಸಿದ್ಧತೆ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಹುಲಿಯಪ್ಪನ ಕಟ್ಟೆಯಿಂದ ದೇವಾಲಯದ ಆವರಣದವರೆಗೂ ಸರತಿ ಸಾಲಿನಲ್ಲಿ ಆಗಮಿಸಬೇಕಿದ್ದು, ಶಾಮಿಯಾನ ವ್ಯವಸ್ಥೆ ಮಾಡಲಾಗಿದೆ.
ಕುಡಿಯುವ ನೀರು ಹಾಗೆ ಪಾನಕ ಭಕ್ತರಿಗೆ ವಿತರಿಸಲಾಗುವುದು. ವಿವಿಧ ಧಾರ್ಮಿಕ ಸೇವೆ ಸಲ್ಲಿಸಲು ವಿಶೇಷ ಹೆಚ್ಚುವರಿಯಾಗಿ ಸೇವಾ ಕೌಂಟರ್ ತೆರೆಯಲಾಗುವುದು. ಮುಂಜಾನೆಯಿಂದ ರಾತ್ರಿಯವರೆಗೂ ನಿರಂತರವಾಗಿ ದೇವರ ದರ್ಶನ ಹಾಗೂ ಸೇವೆಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಎಲ್ಲ ಉತ್ಸವಗಳಲ್ಲಿ ಚಂಪಾಷಷ್ಠಿ ಉತ್ಸವ ದೊಡ್ಡದಾದಂಥದ್ದು ಮತ್ತು ಹೆಚ್ಚಿನ ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಪ್ರತಿ ವರ್ಷ ಮಾರ್ಗೇಶ್ವರ ಶುದ್ಧ ಷಷ್ಠಿಯಂದು ಚಂಪಾಷಷ್ಠಿ ಉತ್ಸವ ನಡೀತದೆ. ಈ ವರ್ಷ ಡಿಸೆಂಬರ್ 7ನೇ ತಾರೀಕಿಗೆ ಚಂಪಾಷಷ್ಠಿ ಉತ್ಸವ ನಾಡಿದ್ದು ಶನಿವಾರ ದಿವಸ ಇದೆ. ಆ ದಿವಸ ರಾಜ್ಯದ ನಾನಾ ಕಡೆಗಳಿಂದ ಭಕ್ತಾದಿಗಳು ಆಗಮಿಸ್ತಾರೆ. ಸರಿಸುಮಾರು 60-70 ಸಾವಿರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ದೇವರ ದರ್ಶನಕ್ಕಾಗಿ ಬರ್ತಾರೆ. ಶ್ರೀ ಕ್ಷೇತ್ರದಲ್ಲಿ ಬೆಳಿಗ್ಗೆ 7 ಗಂಟೆಯಿಂದಲೇ ಪೂಜೆ ಪ್ರಾರಂಭವಾಗ್ತದೆ. ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 8:30ರವರೆಗೆ ನಿರಂತರವಾಗಿ ಪೂಜಾ ಕಾರ್ಯಕ್ರಮಗಳು ನಡೀತದೆ. ಭಕ್ತಾದಿಗಳು ಆ ಮಧ್ಯದಲ್ಲಿ ತಮ್ಮ ಸೇವೆಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಬೆಳಿಗ್ಗೆ 8:30ರಿಂದ 12 ಗಂಟೆಯವರೆಗೆ, ಮಧ್ಯಾಹ್ನ 12 ಗಂಟೆಯವರೆಗೆ ಅಭಿಷೇಕಗಳು ನಡೆಯುತ್ತದೆ. ಆಮೇಲೆ ರಾತ್ರಿ 8:30ಕ್ಕೆ ಎಲ್ಲವೂ ಕೂಡ ಮುಗೀತದೆ. 8:30ರ ಮೇಲೆ ಯಾವುದೇ ಸೇವೆಗಳು.